ಸವಾಲಿನ ಉತ್ತರ ಬರ್ಕೊಂಡು ಹಿರಿಯರ. ನಮ್ಮ ಸವಾಲಿನ ಉತ್ತರ ಸರ, ಮಜ್ಜಿಗೆಯನ್ನು ಕುಡಿಯಬಾರದು. ಶ್ರೀ ಶಿವಶಂಕರಣ್ಣ ಹಿಂಗ್ಯಾಕಾತೋ ತಾರಾಳದಾಗ ಇವ. ನಿನಗ ಯಾಕೆ ಬೇಕಾಗಿತ್ತು ಇಂಥ ಬಾಳೆ? ಬಂತ್ರಿ ಇವಂಗ ಹೋಗ ಪಾಳೆ. ಹೆಂಗ ಅಡ್ಡಾಡ್ತಾನೇನ್ರಿಪ್ಪ ದಾರಿ ಹಿಡ್ಕೊಂಡ ನಾಳೆ. ಬರ್ಕೊಳವಂತ ನನಗಂದೆ, ನೀ ಯಾಕೆ ಬಗ್ಗಾಕ ಬರ್ಯಾಕತ್ತಿ? ಹೊನ್ನಾಪುರದಾಗ ಇರ್ಬಾರ್ದು, ಜನತಾ ಬಜಾರ್ದಾಗ ಇರ್ಬೇಕಿತ್ತು ನೀನು. ಮಂದಿ ಕ್ಯಾಕಿ ಹೊಡಿವತ್ತಂತ ಹೇಳಿ ಮೊದಲಿನ ರೇಂಜ್ ಇಲ್ಲ ಚಿಕ್ಕಮಳ್ಳಿ ಅವಂಗ ಅನ್ಬೇಡ. ಭಜನಿ ಚೇಂಜ್ ಮಾಡ್ಬಿಡ್ತಾನೆ ಮಾಸ್ತರ. ಚೇಂಜ್ ಮತ್ತೆ ಹ್ಞೂ ಅನ್ಲಿ ಬೇಕಾದ್ರೆ ಗುರುಗಳ ಹಿಂದೆ. ದೇಖ್, ಏಕ್ ಮಾತ್, ಏಕ್ ಮಾತ್.
दो टुकड़ा नहीं.
ಎಲ್ಲಿ ಬೇಕಲ್ಲೇ ಟುಕಡ.
25 टुकड़ा.
ಸರ, ಇವತ್ತು ಬಾಯಿ ಬಿಡಿಸಿದ್ರೆ ಸಿಟ್ಟಿಗೆ ಹೇಳ್ತಾನೆ. ಏನಿಲ್ಲ ಮಾಸ್ತರ, ನನ್ನ ಉದ್ದೇಶ ಏನ ನಿನ್ನ ಬಾಯಿ ನೋಡ್ದತಿ. ಕರಡಿ ರಮೇಶಣ್ಣನ ಸುದ್ದಿ ಇವತ್ತ ಯಾಕೆ ತಗದಿ? ಕೇಳಿ ಹೇಳ್ತಾನೆ ಉತ್ತರ ನಿನಗ. ಆ ಗುರುಗಳು ಸುದ್ದಿ ತೆಗೆದ್ರೆ ನನಗೆ ಬಹಳ ದುಃಖ ಆಕತಿ ಗುರುಗಳೇ. ಯಾಕಂದ್ರ ನನಗೆ ವಿದ್ಯೆ ಕಲಿಸಿ ಅವ್ರು ಇವತ್ತು ಭೂಮಿ ಮ್ಯಾಗ ಇಲ್ಲ, ನಮ್ಮನ್ನೆಲ್ಲಾರು ಬಿಟ್ಟು ಅಗಲ್ಯಾರ ಅವ್ರು. ಅವ್ರು ಸುದ್ದಿ ತೆಗೆದ್ರೆ ನಾ ಫೀಲಿಂಗ್ ಆಗ್ಬಿಡ್ತಾನೆ. ನನ್ನ ಮನಸ್ಸೊಳಗೆ ಅವರಿಗೆ ಜಾಗ ಕೊಟ್ಟಾನೆ ಏನೇ. ಆದ್ರೆ ನಿನಗೇನು ದಾಡಿ ದಿನ ಇಲ್ಲೇ ಅಡ್ಡಾಡ್ತಿ. ಹುಲಿಕಟ್ಟಿ ಸಿದ್ದಣ್ಣ ಇವತ್ತು ಬೇಕಂತ ಇವಾಗ, ನಮ್ಮ ತಾರ್ಯಾಳ ಪೂಜಾರಿ ಇರೋನು ಗುರುಗಳು ಇವತ್ತು ಬೇಕಂತ ಇವಾಗ. ಆ? ಏನ ಜ್ಯೋತಿ ತಾಲೀಮ್ನಾಗ ಕುಸ್ತಿ ಕಲ್ತಿ, ಏನ ಮಾರುತಿ ತಾಲೀಮ್ನಾಗ ಕಲ್ತಿ, ಹೆಸರು ಹೇಳ. ಏ ಮಳ್ಳ, ಮರ್ಯಾದೆ ಗೊತ್ತಾ ನಿಂದ? ಎಷ್ಟು ಬಹುಮಾನ ತಂದಿರಿ ಮಸ್ತರ. ಹಾ, ಗುರುಗಳು ಹಿಂದಿಟ್ಕೊಂಡು ನೆನಪಿಟ್ಕೋಬೇಕು ಅಷ್ಟೇ. ಇರ್ಲಿ, ಪಾಪ ವೈಯಕ್ತಿಕ ಬಾಳ ಮಾತಾಡೋದು ಬೇಡ. ಕೇಕಿ ಹೊಡ್ಸಾಕಿ ನಿನ್ನ ಅನ್ನಕತ್ತಾನವ ಅನ್ಲಿ.
ಏನ ಓದಿ ಪಾನಿ ಮಹಾಭಾರತ ರಾಮಾಯಣ. ಸರಿ ಗುರುಗಳೇ, ನಮ್ಮ ತಾರ್ಯಾಳ ಗುರುಗಳ ಮುಂದೆ ಹಾಡುವಂತ ನಮ್ಮ ನಮ್ಮ ಭಾಗ್ಯ ನಮ್ಮದ. ಏನ್ ಹಾಡಕತ್ತ ನಿಮ್ಮ ಮಾಸ್ತರ್ ಅಂದ್ರ, ನಾ ಏನ್ ಹಾಡ್ಲಿ, ನೀ ಹಿಂಗ್ ಹಾಡಿದ್ರ ಅಂತ ನವ ಕಟ್ಟಕೋ ಸಾಮಾನ ಸುಮ್ಮನೆ ಮೂಲಿ ಕಟ್ಟಿ ರೇಟ್ ಹೇಳ. ಬೇಡ. ನಾ ಗಾನ ಹಾಕಿದ್ರ ಹಿಂಗ ಹಾಕ ನೋಡ ಮಾಸ್ತರ. ನೀ ಪಕ್ಕ ಭಜನೆ ಮಾಡವಾಗಿದ್ರ ನಾ ಏನ್ ಹಾಡ್ಬೇಕಿತ್ತು ಗೊತ್ತ ನಮ್ಮ ಮಾರುತಿ ಮಾಸ್ತರ? ಹಿಡಂಬನ ತಂಗಿ ಮ್ಯಾಗ ಹಾಡಿದಿಲ್ಲ ನಾನು ಹಿಡಂಬ ಐತೆ ಸರ್. ನೀನ ಗಂಡಸಾಗಿ ಗಂಡಸಿನ ಮಗ ಆಗಿ ಭೀಮನ್ ಕೊಟ್ಟು ಕುಸ್ತಿ ಹಿಡಬೇಕಿತ್ತು ಗಂಡ ಮಗನ. ನಮ್ಮ ತಂಗಿ ಏನ್ ಮಾಡ್ಯಾಳ ಅಂತೇಳಿ ಜಗಳಕ್ ಬರ್ಬೇಕಿತ್ತೇನೆ. ಯಾಕ್ರೇ ಗುರುಗಳೇ, ಮೊದಲು ಬಿಡ್ತಾನ? ನೀವು ರಾಕ್ಷಸಿನ ಮದುವೆ ಆದಿ. ರಾಕ್ಷಸ ಯಾರಲ್ಲಿ ಗಂಡದಂತಿರ್ಲಿ, ಆಕಿ ಹತ್ರ ಒಂದರ ಗಂಡಿದ್ರೆ ಸಾಕಪ್ಪ ನಮಗ. ನನ್ನ ಚಾಲ ಬ್ಯಾರೆ, ನಮ್ಮ ಭಜನಿನ ಬ್ಯಾರೆ ಮಾಸ್ತರ. ಮಾಸ್ತರ, ನನ್ನ ಚಾಲ್ ಕೇಳ, ನಮ್ಮ ಹುಡುಗರು ಖ್ಯಾಕಿ ಕೇಳ, ಅದನ್ನ ಕಾಯಕತ್ತಾರೆ ಈಗ ಒಂದ್ ಸದ್ಯ. ಪೌಡರ ಪೌಡರ ದಿನ ಕ್ಯಾರಂ ಬೋರ್ಡ್ ಆಡ್ತಾರ ನಮ್ಮ ಹುಡುಗರ. ಭೀಮ್ ಅಂತ ನಿನಗ ಬಾ ಮಗನ, ಎದ್ದು ಬಾ ಮಗನ, ಇವತ್ತು ಎರಡು ಕಾಲು ಹಿಡಿದ ಸೀಳೆ ಹೊಕ್ಕೇನ. ಗುರುಗಳ ಶೇಳನಿಲ್ರಿ ಅವ. ಕೇಳ ಗುರುಗಳ ಬೇಕಾರೆ ಹೇಳಿ, ನಿನ್ನ ಎದಿನ್ಯಾಗ ಕಾಲು ಇಟ್ಟ ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳಿದು ಹಿಂಗ ಸ್ವಲ್ಪ ಆಧಾರ ಇರ್ಬೇಕ, ಸ್ವಲ್ಪ ಇದೇ ಇರ್ಬೇಕ ಮಾಸ್ತರ. ನಾ ಬಿಡ್ತಿದ್ದಿ, ಏನೇನಾರು ಹಾಡ್ತಿಪ್ಪ ತಮ್ಮ. ಇದ್ಯಾದಾಟಿ ಅಂದ್ರ ಕುಣಿತಾಳ ಕುಣಿತಾಳ ಆ ದಾಟಿಗೆ ಬಾ ಮಗನ, ಎದ್ದು ಬಾ ಮಗನ, ಕಾಲ ಹಾಕಿ ತುಳದ ಹೊಕ್ಕೇನ. ಬಾ ಮಗನ, ಎದ್ದು ಬಾಲೇ ಮಗನ, ನಿನ್ನ ಎದಿ ಸೀಳಿ ಹೊಕ್ಕೇನ. ಏಟ್ ಕಲ್ತಿಯ ಮಾರುತಿ ಮಾಸ್ತರ, ನನ್ನ ಮುಂದೆ ತವನ ಕಲಿತೀಯ? ಆ? ನೀ ಏಟ್ ಕಲ್ತಿ ಏಟಿಲ್ಲ ಎಲ್ಲಾ ಬಲ್ಲೆ ಮಾಸ್ತರ. ಆದ್ರೆ ಬಿಲ್ಡಪ್ ಮಾಡ್ಕೊಡ್ಬೇಡ. ಚಿಕ್ಕ ಮಳ್ಯಾವ ಹೆಂಗ, ಎಲ್ಲಾ ಭಜನಿ ಮಾಸ್ತರ್ ಹೆಂಗ ಅನ್ನೋದು ದೈವ ಗೊತ್ತೈತಿ. ಏನೇ ನಾವ್ ಹೇಳ್ಕೊಳ್ಳೋದು ಅವಶ್ಯ ಇಲ್ಲ. ಇವನ ತಂಗಿ ಮಾತ ಕೇಳಿ ಅಡಿಯಾಗ ಹಿಡಂಬ.
ಓಡಿ ಬಂದಾನ. ಹೇ ಡಂಬಿ ಮಾತ ಕೇಳಿ ಈ ರಾಕ್ಷಸ ಓಡಿ ಬಂದಾನ. ಹಿಡದಾನ ಕುಸ್ತಿ ಹಿಡದಾನ, ಈ ಭೀಮನ ಕೈಯಾಗಿವ ಸೋತಾನ. ದೊಡ್ಡ ಮಾಸ್ತರ, ನೆತ್ತಿ ಮಠ ತಗದ ಈ ರಾಕ್ಷಸನ ಎತ್ತಿ ಹೋಗದೇನ. ತಲಿ ಮಠ ತಗೊಂಡ ಈ ಹಿಡಂಬನ ಎತ್ತಿ ಹೋಗದೇನ. ಸತ್ತಾನ ಇವ ಸತ್ತಾನ, ಅಡಿವ್ಯಾಗ ಸತ್ತಾನ. ಹುಬ್ಬಳ್ಳಿ ತಾಲೂಕ ತಾರಿಹಾಳ ಈ ಗ್ರಾಮ ಪಾವನ. ಧಾರವಾಡ ಜಿಲ್ಲಾದಾಗ ತಾರಿಹಾಳ ಊರವಾಯನ. ಚೌಡಮ್ಮ ದೇವಿ ದುರಗಮ್ಮ ಕರಿಯಮ್ಮ ತಾಯಿಗೆ ನಮನ. ಜೀವನಪ್ಪ.